ಶ್ರೀ ಗುರುಭ್ಯೋ ನಮಃ. ಎಲ್ಲ ಕಡೆ ವೈರಲ್ ಆಗ್ತಕ್ಕಂಥದ್ದು ಈ ಕರಂಗುಲಿ ಮಾಲ. ಸರಿಯಾದಂಥ ನಿಮಗೆ ಮಾರ್ಗದರ್ಶನ ಬೇಕು. ನಾನು ಮೊದಲನೇದಾಗಿ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಕರುಂಗುಲಿ ಮಾಲ ಕೇತು ಆಡಳಿತ ಮಾಡ್ತಕ್ಕಂಥದ್ದು, ಕೇತು ಮೋಕ್ಷಕಾರಕ. ನಾವು tulasi kannada ಚಾನಲಿಂದ ನೋಡಿ, ರುದ್ರಾಕ್ಷ ಲ್ಯಾಬೊರೇಟರೀಸ್ ಹರಿದ್ವಾರ ಈ ಒಂದು ಸರ್ಟಿಫಿಕೇಟ್ ಎರಡಿರುತ್ತೆ, ಬ್ರಾಸ್ಲೈಟು ಜೊತೆಗೆ ಈ ಒಂದು ಸರ ಎರಡು ಸಿಗುತ್ತೆ. tulasi kannada ಚಾನಲ್ ಒಂದು ತುಳಸಿ ಇದು ಲೋಗೋ ಕೂಡ ಇರ್ತದೆ, ಇದೇ ಥರ ಇರ್ತದೆ. ಜೊತೆಗೆ ನಮ್ಮಲ್ಲಿ ಯಾವುದೇ ಆದಂಥ ಕೊರಿಯರ್ ಸೇವೆ ಎಲ್ಲ ಪೋಸ್ಟ್ ಮುಖಾಂತರನೇ ಬರುತ್ತೆ. ಈ ನಂಬರ್ಗೆ ಡಯಲ್ ಮಾಡಬೇಕು, 7349287121. ಜೊತೆಗೆ 7760732572 ಇವೆರಡು ನಂಬರ್ಗೆ ಕಾಲ್ ಮಾಡಬೇಕು, ರಿಜಿಸ್ಟರ್ ಮಾಡ್ಕೋಬೇಕು, ಅಡ್ರೆಸ್ಸನ್ನು ವಾಟ್ಸಪ್ ಮಾಡಬೇಕಾಗ್ತದೆ. ಇದು ನಿಮಗೆ ನಾವು ಕಳಿಸ್ಕೊಡ್ತೇವೆ, ಅನ್ಯತಃ ಮೋಸ ಹೋದರೆ ಜವಾಬ್ದಾರರಲ್ಲ. ಖಂಡಿತ ಖುದ್ದಾಗಿ ಕಾಲ್ ಮಾಡಿ ತರಿಸ್ಕೊಳ್ತಕ್ಕಂಥದ್ದು. ನನ್ನ ವಿಡಿಯೋಸ್ನ ನೂರಾರು ಜನಗಳು ಫೇಕ್ ಮಾಡಿ ಇದನ್ನು ಮುಂದುವರಿಸ್ತಾ ಇದ್ದಾರೆ. ದಯಮಾಡಿ ಮತ್ತೆ ಮೋಸಕ್ಕೊಳಗಾಗಬೇಡಿ. ಕೊಂಡುಕೊಳ್ಳೋದಿದ್ದರೆ ನಾವು ವಿಶೇಷವಾಗಿ ಶಕ್ತಿಯನ್ನು ಕೊಟ್ಟು ಮಾಡಿರ್ತಕ್ಕಂಥ ಕರುಂಗುಲಿ ಮಾಲ ನಿಮಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.